ಐ, ಈ ಮಲ್ಲಿ ಆಂಟಿ ಸೂಟ್ ಕೇಸಲ್ಲಿ ಎಷ್ಟು ಒಳ್ಳೊಳ್ಳೆ ಬಟ್ಟೆ ಇದಾವೆ. ಇದನ್ನೆಲ್ಲ ಇವರು ಮಾಲಲ್ಲಿ ತಗೊಂಡಿರೋದು ಅನ್ಸುತ್ತೆ. ಅದಕ್ಕೆ ತುಂಬಾ ತುಂಬಾ ಕಾಸ್ಟ್ಲಿ ಬಟ್ಟೆಗಳು. ನನ್ನ ಹತ್ರನೂ ಇದೇ ತರ ಕಾಸ್ಟ್ಲಿ ಬಟ್ಟೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರ್ತಿತ್ತು ಅಲ್ವಾ? ಆದ್ರೆ ಅಜ್ಜಿ ಅಮ್ಮ ಕಡಿಮೆ ಕಡಿಮೆ ರೇಟಿನ ಬಟ್ಟೆ ಕೊಡಿಸ್ತಾರೆ. ಈ ಮಲ್ಲಿ ಆಂಟಿ ಬಟ್ಟೆ ತಗೊಂಡು ಹಾಕೊಳ್ಳೋಣ ಅಂದ್ರೆ ಅವರು ಉದ್ದಕ್ಕೆ ದಪ್ಪಕ್ಕಿದ್ದಾರೆ, ನಾನಿನ್ನು ಸಣ್ಣ ಹುಡುಗಿ ತರ ಇದ್ದೀನಿ. ನನಗೆ ಈ ಬಟ್ಟೆಗಳೇ ಆಗಲ್ಲ. ನನಗೂ ಸೈಜ್ ಆಗದಿದ್ದಿದ್ರೆ ಇವನ್ನೆಲ್ಲ ನಾನೇ ಹಾಕೊಂಡು ಮಿಂಚ್ಬಿಡ್ತಿದ್ದೆ. ಆದ್ರೆ ಏನ್ ಮಾಡ್ಲಿ, ಇವ್ಯಾವುದು ನನಗ್ ಫಿಟ್ಟಿಂಗ್ ಆಗಲ್ಲ. ಓ, ಆದ್ರೆ ಇಲ್ಲೊಂದು ಸೀರೆ ಇದೆ. ಈ ಸೀರೆಲಿ ನಾನೇನಾದ್ರೂ ಸ್ಟಿಚಿಂಗ್ ಸ್ಟಿಚಿಂಗ್ ಮಾಡ್ಕೊಂಡ್ರೆ ಹೆಂಗಿರುತ್ತೆ? ಹಾ, ಲಂಗ ಬ್ಲೌಸ್ ಬೇಕಾದ್ರೆ ಹೊಲಿಸ್ಕೋಬಹುದು. ಆರೆಂಜ್ ಕಲರ್ ನನ್ನ ಫೇವ್ರೇಟ್ ಕಲರ್. ಈ ಸೀರೆ ನೋಡೋಕೆ ಏನಿಲ್ಲ ಅಂದ್ರೂ ಒಂದ್ ಐದ್ ಸಾವಿರ ರೂಪಾಯಿ ಸೀರೆ ತರ ಕಾಣಿಸ್ತಿದೆ. ಅಮ್ಮನ ಹತ್ರ ಗ್ರ್ಯಾಂಡ್ ಸೀರೆ ಅಂದ್ರೆ ಇದೇ ತರ ಇರೋದು. ಎಷ್ಟು ಗ್ರ್ಯಾಂಡ್ ಆಗಿದೆ ಈ ಸೀರೆಗೆ. ಎಷ್ಟು ರೇಟ್ ಇರ್ಬೋದು? ಐದ್ ಸಾವಿರನೂ ಕಡಿಮೆನೆ. ನೋಡಕ್ಕೆ ಪ್ಯೂರ್ ರೇಷ್ಮೆ ಸಿಲ್ಕ್ ತರ ಇದೆ. ಇದ್ರಲ್ಲಿ ನಾನ್ ಲಂಗ ಬ್ಲೌಸ್ ಹಾಕೊಂಡು ಯಾವತ್ತಾದ್ರೂ ಕಲರ್ ಡ್ರೆಸ್ ದಿನ ಸ್ಕೂಲಿಗೆ ಹಾಕೊಂಡೋಗಿ ಪ್ಯೂರ್ ರೇಷ್ಮೆ ಸಿಲ್ಕಿನ ಲಂಗ ನಮ್ಮಮ್ಮ ಹೊಲಿಸ್ಕೊಟ್ಟಿರೋದು ಅಂತ ಹೇಳ್ಬೋದು. ಹಂಗೆ ಮಾಡ್ತೀನಿ, ಇವಾಗ್ಲೇ ಈ ಲಂಗ ತಗೊಂಡೋಗಿ ಅಜ್ಜಿಗ್ ಕೊಡ್ತೀನಿ. ಅಜ್ಜಿ ಬೇಗ ನನಗೆ ಲಂಗ ಬ್ಲೌಸ್ ಹಾಕ ಹೊಲ್ಕೊಟ್ರೆ ನಾನು ಹಾಕೊಂಡು ಓಡಾಡ್ತೀನಿ, ರೌಂಡ್ ರೌಂಡ್ ತಿರುಗ್ತೀನಿ. <laughs> ಏನ್ ಸೂಪರ್ ಐಡಿಯಾ ಬಂತು ನನ್ನ ತಲೆಲಿ. ನಾನಂತೂ ಸೂಪರ್ ಟ್ಯಾಲೆಂಟೆಡ್. ಹಂಗೆ ಮಾಡ್ತೀನಿ ಇವಾಗ್ಲೇ. ಈ ಕಲರ್ ಲಂಗ ಬ್ಲೌಸ್ ನನಗೆ ಸೂಪರ್ ಆಗಿ ಕಾಣುತ್ತೆ. ಅಜ್ಜಿ ಅಜ್ಜಿ, ಏನ್ ಮಾಡ್ತಾ ಕೂತಿದೀಯ ಅಜ್ಜಿ ಮಷಿನ್ ಮೇಲೆ? ಅಯ್ಯೋ, ಏನಿಲ್ಲ ಕಣವ ಚುಪ್ಪಿ. ಏ ನೋಡಿಲಿ, ತಮಣಿ ಮದ್ವೆಲಿ ಮಲ್ಲಿಗೆ ಯಾರೋ ಒಬ್ರು ಚೂಡಿದಾರಿನ ಪೀಸು ಗಿಫ್ಟ್ ಕೊಟ್ರಂತೆ. ಇದು ಕಡಿಮೆ ರೇಟಿನ ಚೂಡಿದಾರಿನ ಪೀಸು. ಇದ್ರಲ್ಲಿ ನಾನು ಚೂಡಿದಾರು ಹೊಲಿಸ್ಕೊಳ್ಳಲ್ಲ ಅತ್ತೆ, ನಿಮಗೆ ಏನಾದ್ರೂ ಬೇಕು ಅಂದ್ರೆ ಹೊಲಿಸ್ಕೊಳ್ಳಿ ಅಂತ ಕೊಟ್ಲು ಕಣವ. ನೋಡಿ ಎಷ್ಟು ಕ್ವಾಲಿಟಿ ಐತೆ, ಎಷ್ಟು ಚೆನ್ನಾಗೈತೆ. ಏನಿಲ್ಲ ಅಂದ್ರೆ ಸಾವಿರ ರೂಪಾಯಿ ಇದು ಬಟ್ಟೆ ಪೀಸು. ಇದನ್ನ ಹಾಕಲ್ವಂತಲ್ಲ ಅವಳು. ಏನೇ ಆದ್ರೂ ಸಾವುಕಾರರ ಮನೆ ಮಗಳಲ್ವಾ, ಕಡಿಮೆ ಕಡಿಮೆ ಕಾಟನ್ ಕಾಟನ್ ಬಟ್ಟೆ, ಕಡಿಮೆ ರೇಟಿನ ಬಟ್ಟೆ ಎಲ್ಲ ಎಲ್ಲ ಹಾಕ್ತಾಳೆ ಅಂತ ನಾನು ಅತ್ಲಾಗ ಇಸ್ಕೊಂಡೆ ಕೊಟ್ಲಲ್ಲ ಅಂತ. ಇದ್ರಲ್ಲೆಯ ಪುಟ್ಟಿಗೊಂದು ಚೂಡಿದಾರ ಹೊಲ್ ಕೊಡೋಣ ಅಂತ ನೋಡ್ತಾ ಇದೀನಿ ಕಣವ, ಯಾವ ಕಡೆಯಿಂದ ಕಟ್ ಮಾಡೋದು, ಎಲ್ಲಿಂದ ಸ್ಟಾರ್ಟ್ ಮಾಡ್ಲಿ ಅಂತ. ನಮ್ಮ ಪುಟ್ಟಿಗೆ ಒಳ್ಳೆ ಚಂದ ಕಾಣುತ್ತೆ ಈ ಪಿಂಕು ಮತ್ತೆ ನೀಲಿ ಬಣ್ಣದ್ದು, ಅದಕ್ಕೆ ಹೊಲಿಯೋಣ ಅಂತ ಕುತ್ಕೊಂಡೆ. ಹ್ಞೂ, ಚೆನ್ನಾಗಿದೆ ಚೆನ್ನಾಗಿದೆ ಅಜ್ಜಿ. ಅಮ್ಮಂಗಿ ಕಲರು ತುಂಬಾ ಚೆನ್ನಾಗಿ ಸೂಟ್ ಆಗುತ್ತೆ. ಆದ್ರೆ ನೀನು ಅಮ್ಮಂಗ್ ಹೊಲ್ಕೊಡಕ್ಕಿಂತ ಮುಂಚೆ ನನಗೇನೋ ಹೊಲ್ಕೊಡ್ಬೇಕು. ಅಮ್ಮನ್ ಬಟ್ಟೆ ಸೈಡಿಗಿಡು. ತಗೋ ಈ ಆರೆಂಜ್ ಕಲರ್ ಸೀರೆನ. ಇದ್ರಲ್ಲಿ ನನಗೊಂದು ಆದಷ್ಟು ಬೇಗ ಲಂಗ ಬ್ಲೌಸ್ ಹೊಲ್ಕೊಡು ಅಜ್ಜಿ. ಇವಾಗ್ಲೇ ನನ್ನ ಅಳತೆ ತಗೊಂಡು ಈಗ್ಲೇ ಇವಾಗ್ಲೇ ನೀನ್ ಕುತ್ಕೊಂಡು ನಂಗೊಂದು ಲಂಗ ಬ್ಲೌಸ್ ಹೊಲ್ಕೊಡ್ಲೇಬೇಕು ಅಜ್ಜಿ. ತಗೋ ಇಲ್ಲಿ, ಯಾವ ಸೀರೆ ನೋಡ್ತೀನಿ ತಗೋ ನೋಡು ಅಜ್ಜಿ. ಅಯ್ಯೋ ದೇವ್ರೇ, ನೋಡಕ್ಕೊಳ್ಳೆ ಒಳ್ಳೆ ಸೀರೆ ಕಾಣ್ತಿದೆ. ಎಲ್ ಸಿಕ್ತೆ ಮಗ ಇದು ಇಷ್ಟು ಒಳ್ಳೆ ಸೀರೆ? ಇದನ್ನ ಹೊರದು ಲಂಗ ಬ್ಲೌಸ್ ಮಾಡದ ನಿನ್ ತಲೆಗಲೆಯ ನಿಂಗೆ ಮದಿತೆ ಗೊತ್ತು, ಸುಮ್ನಿರು. ಇಂಥ ಒಳ್ಳೆ ಸೀರೆನ ಉಟ್ಕೊಂಡು ಓಡಾಡ್ಬೋದು. ಯಾರ್ ಸೀರೆ ಅಂತ ಹೇಳು ನೀನ್ ಫಸ್ಟು. ಅಜ್ಜಿ ಮೆಲ್ಲೆ ಮಾತಾಡು ಅಜ್ಜಿ, ಪಿಂಕಿ ಆಂಟಿ ಕೇಳಿಸ್ಕೊಂತಾರೆ.
ಆ ಪಿಂಕಿ ಕೇಳಿಸ್ಕೊಂಡ್ರೆ ಏನ್ ಮಾಡ್ತಾಳೆ? ಹ್ಮ್, ಫಸ್ಟ್ ಈ ಸೀರೆ ಎಲ್ಲಿ ಸಿಕ್ತು ಅಂತ ನೀನ್ ಹೇಳೇ ಮರೈತಿ. ಅಜ್ಜಿ, ನನಗೆ ಈ ಸೀರೆ ಪಿಂಕಿ ಆಂಟಿ ಕಬೋರ್ಡಲ್ಲಿ ಸಿಕ್ತು. ಒಳ್ಳೆ ಸೀರೆ, ಇದ್ರಲ್ಲಿ ಲಂಗ ಬ್ಲೌಸ್ ಹೊಲ್ಸ್ಕೊಂಡ್ರೆ ಸೂಪರ್ ಆಗಿರುತ್ತೆ ಅಂತ ತಗೊಬಂದೆ. ಪಿಂಕಿ ಆಂಟಿ ಆಚೆ ಎಲ್ಲೋ ಶಾಪಿಂಗಿಗೆ ಹೋಗಿದ್ದಾರೆ. ಬೇಗ ಅವ್ರು ಬರೋದ್ರೊಳಗಡೆ ಈ ಸೀರೆಲಿ ಲಂಗ ಬ್ಲೌಸ್ ಹೊಲ್ದು ಬಿಡು ಅಜ್ಜಿ. ಅವರು ಕೋಪ ಮಾಡ್ಕೊಂತಾರೆ, ಚೆನ್ನಾಗಿರುತ್ತೆ. ಹೆಂಗೋ ಅವ್ರು ನಿನ್ ಸೊಸೆ ಅಲ್ಲ, ನೀನ್ ಅವ್ರಿಗೆ ಅತ್ತೆ ಅಲ್ಲ, ಅದಕ್ಕೇನೆ ಅವ್ರಿಗೆ ಆಟ ಆಡ್ಸಕ್ ಸಖತ್ತಾಗಿರುತ್ತೆ. ಅಜ್ಜಿ, ಬೇಗ ಕಟ್ ಮಾಡಿ ನಂಗೊಂದ್ ಲಂಗ ಬ್ಲೌಸ್ ಹೊಲ್ದೆ ಕೊಡು ನೀನು. ಪಿಂಕಿ ಆಂಟಿ ಇನ್ನೊಂದ್ ಗಂಟೆಲ್ ವಾಪಸ್ ಬರ್ತಾರೆ, ಅಷ್ಟ್ರೊಳಗಡೆ ಇದನ್ನ ನನಗೆ ಬೇಗ ಹೊಲ್ಕೊಡೆ ಅಜ್ಜಿ. ಅಯ್ಯೋ ನನ್ ಕಂದ, ಪಿಂಕಿ ಕಬಡ್ ಒಳಗಡೆಯಿಂದ ತಂದ ಈ ಸೀರೆನ. ಒಳ್ಳೆ ಕೆಲಸ ಮಾಡಿದೆ ಬಿಡು. ಹಂಗೆ ಮಾಡ್ಬೇಕಂಗ್ ಪಿಂಕಿಗೆ. ಇಂಥ ಒಳ್ಳೆ ಸೀರೆನ ಹುರಿದು ಲಂಗ ಬ್ಲೌಸ್ ಹೊಲಿತೀನಿ ಇರು. ನಿನಗೊಂದು ಲಂಗ ಬ್ಲೌಸು, ನನಗೊಂದು ಜಾಕೆಟೆ ಹೊಲ್ಕೊಬಿಡ್ತೀನಿ ಉಳ್ದಿರೋ ಬಟ್ಟೆಲಿ. ಹ್ಞೂ ಇರು, ಈಗಲೇ ಒಂದು ಗಂಟೆ ಪರ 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 ಅಂತ ಹುರಿದು ಚರ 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 ಅಂತ ಒಲ್ ಲಂಗ ಬ್ಲೌಸ್ ತೋಡ್ಸೇ ಬಿಡ್ತೀನಿ ನಿನಗೆ. ಒಂದು ನಿಮಿಷಕ್ಕಿರಿ, ಎಲ್ಲ ರೆಡಿ ಮಾಡ್ಬಿಡ್ತೀನಿ. ಆ ಪಿಂಕಿ ಬರೋದ್ರೊಳಗೆ ಅವಳ ಸೀರೆಗೊಂದು ಗತಿ ಕಾಣಿಸಿ ಅವಳ ಹೊಟ್ಟೆಗೊಂದು ಬೆಂಕಿನೇ ಹಾಕ್ಬಿಡೋಣ. ಹೊಟ್ಟೆ ಉರ್ಕೊಂಡು ಸಾಯ್ಲಿ ಅವಳು. ಈಗಲೇ ಹರಿದು ಹೊಲ್ದು ಕೊಟ್ಟೇ ಬಿಡ್ತೀನಿ ಚುಪ್ಪಿಗತ್ಲಾಗಿ. ಇಂಥ ಒಳ್ಳೆ ಸೀರೆದು ಲಂಗ ಬ್ಲೌಸ್ ಹಾಕೊಂಡ್ರೆ ನಮ್ ಚುಪ್ಪಿ ಸಖತ್ತ ಕಾಣಿಸ್ತಾಳೆ. ಹಬ್ಬ ಸದ್ಯ ಹೇಗೋ ಸಡನ್ ಆಗಿ ಒಳ್ಳೆ ಐಡಿಯಾ ಬಂತು ತಲೆಲಿ. ಅದಕ್ಕೆ ಪಿಂಕಿ ಆಂಟಿದು ಅಂತ ಸುಳ್ಳು ಹೇಳ್ಬಿಟ್ಟೆ. ಎಲ್ಲಾದ್ರೂ ಮಲ್ಲಿ ಆಂಟಿದು ಅಂತ ಹೇಳಿದಿದ್ರೆ ನಮ್ಮ ಅಜ್ಜಿ ನನಗೆ ಸರಿಯಾಗಿ ನಾಲ್ಕು ತಟ್ಟಾಗ್ತಿತ್ತು. ಒಳ್ಳೆ ಐಡಿಯಾ ಸಿಕ್ತು ನಂಗೆ. ಇವಾಗ ಅಜ್ಜಿ ಒಳ್ಳೆ ಲಂಗ ಬ್ಲೌಸ್ ಅಲ್ಲಿ ಕೊಡುತ್ತೆ. ಸ್ವಲ್ಪ ಸಮಯದ ನಂತರ, ಅಯ್ಯೋ ದೇವ್ರೆ, ಇಲ್ಲೇ ಇಟ್ಟಿದ್ದ ಸೀರೆ ಎಲ್ಲೋಯ್ತು? ಅತ್ತೆ ದೇವಸ್ಥಾನಕ್ಕೆ ಹೋಗೋಣಮ್ಮ, ಸೀರೆ ಉಟ್ಕೊಂಡು ರೆಡಿ ಆಗು ಅಂತ ಹೇಳಿದ್ರು. ಒಂದ್ ನಮ್ಮ ಮಂದಿಯವ್ರ ದೇವಸ್ಥಾನಕ್ಕೆ ಹೋಗಕ್ಕೆ ಒಳ್ಳೆ ಸೀರೆ ಉಟ್ಕೊಳ್ಳಮ್ಮ ಅಂತ ಹೇಳಿದ್ದಕ್ಕೆ ಒಳ್ಳೆ ರೇಷ್ಮೆ ಸೀರೆನ ಬ್ಯಾಗ್ ಮೇಲೆ ಇಟ್ಟಿದ್ದೆ ಹಾಕೊಳ್ಳೋಣ ಅಂತ. ಆರೆಂಜ್ ಕಲರ್ ನನಗೆ ಚೆನ್ನಾಗಿ ಸೂಟ್ ಆಗುತ್ತೆ, ದೇವಸ್ಥಾನದಲ್ಲಿರೋರೆಲ್ಲ ಈ ಸೀರೆ ಚೆನ್ನಾಗಿದೆ ಅಂತ ಹೇಳ್ತಾರೆ ಅಂತ ರೇಷ್ಮೆ ಸೀರೆ ಹಾಕೊಳ್ಳೋಣ ಅಂದ್ರೆ ಅದೆಲ್ಲೂ ಕಾಣಿಸ್ತಿಲ್ವಲ್ಲ, ಎಲ್ಲೋಯ್ತು? ಛೆ, ಎಷ್ಟು ಚೆನ್ನಾಗಿರೋ ಸೀರೆ, ಐರನ್ ಎಲ್ಲ ಮಾಡಿಟ್ಟಿದೀನಿ, ಯಾರು ತಗೊಂಡೋದ್ರು? ಅತ್ತೆನೇ ಹೋಗಿ ವಿಚಾರಿಸ್ತೀನಿ ಎಲ್ಲಿ ಹೋಯ್ತು ಅಂತ. ಅಯ್ಯೋ ನನ್ ಬಂಗಾರ, ಬಹಳ ಚೆನ್ನಾಗಿ ಕಾಣ್ತಿದೆ ಕಣವ. ಅಯ್ಯೋ, ಗೊಂಬೆ ಗೊಂಬೆ ತರ ಕಾಣಿಸ್ತಿದ್ಯಾ. ಇವಾಗ ನಾನು, ನೀನು, ಆಮೇಲೆ ಮಲ್ಲಿ ಎಲ್ಲರುವೆ ಮಂದಿಯವ್ರಿಗೆ ಹೋಗ್ಬಿಟ್ಟು ಬರೋಣ ಇಲ್ಲೇ ದೇವಸ್ಥಾನಕ್ಕೆ, ಆಯ್ತಾ? ಆ, ನೀನು ಒಳ್ಳೆ ಹೊಸ ಲಂಗ ಬ್ಲೌಸ್ ಹಾಕೊಂಡಿದೀಯಾ, ಆ, ಮಲ್ಲಿನೂ ಒಂದು ಒಳ್ಳೆ ಹೊಸ ಸೀರೆ ಉಟ್ಕಂತಾಳೆ, ಆ, ನಾನು ಒಂದ್ ಒಳ್ಳೆ ಸೀರೆ ಉಟ್ಕೊಂಡಿದೀನಾ. ಎಲ್ಲರೂ ಅಚ್ಚುಕಟ್ಟಾಗಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ಅಣ್ಕಾಯಿ ಮಾಡಿಸ್ಕೊಂಡ್ ಬರೋಣ, ಆಯ್ತಾ? ನಮ್ಮೊಟ್ಟಿಗೆ ಬಾ. ಅಯ್ಯೋ ಅಯ್ಯೋ, ಗೊಂಬೆ ಗೊಂಬೆ ತರ ಕಾಣ್ತಿದ್ಯಾ ಕಣೆ ನನ್ ಮಗಳೇ. ತುಂಬಾ ಚೆನ್ನಾಗಿ ಹೊಲ್ದಿದ್ಯಾ ಅಜ್ಜಿ, thank you so much. ಎಷ್ಟು ಚೆನ್ನಾಗಿರೋ ಲಂಗ ಬ್ಲೌಸು, ಸ್ಕೂಲಿಗೂ ಒಂದಿನ ಹಾಕೊಂಡು ಹೋಗ್ತೀನಿ. ಸದ್ಯದಲ್ಲಿ ಬರೋ ಎಲ್ಲಾ ಮದ್ವೆ ಫಂಕ್ಷನ್ಗೂ ಇದೇ ಉಟ್ಕೊಂಡು ಹೋಗ್ತೀನಿ. ರೇಷ್ಮೆ ಸೀರೆ ಲಂಗ ತುಂಬಾ ಚೆನ್ನಾಗಿದೆ. ಸರಿ ಆಯ್ತು, ಆ ಪಿಂಕಿ ಬಂದು ಕೇಳಿದ್ರೆ ಆ, ಯಾ ನಾನ್ ಕೊಟ್ಟಿದ್ದು ಅಂತ ಹೇಳು ಆಯ್ತಾ? ಹ್ಮ್, ನೀನ್ ತಗ ಬಂದಿದ್ದೆ ಕಬೋರ್ಡಿಂದ ಅಂತ ಹೇಳ್ಬೇಡ, ಆಮೇಲೆ ಬೈತಾಳೆ. ಹ್ಮ್, ನಾನು ತಗೊಂಡು ಆ, ಚುಪ್ಪಿ ಬಂದು ಹೊಲ್ಕೊಟ್ಟೆ ಅಂದ್ರೆ ಅವಳು ಏನು ಎದುರು ಮಾತಾಡಕ್ಕಲ್ಲ, ಬಾಯಿ ಮುಚ್ಕೊಂತಾಳ, ಆಯ್ತಾ?
ಸರಿ ಅಜ್ಜಿ. ಏನಿದು ಚುಪ್ಪಿ, ಲಂಗ ಬ್ಲೌಸ್ ಎಲ್ಲ ಹಾಕೊಂಡು ದೇವಸ್ಥಾನಕ್ಕೆ ಹೊರಟ್ಯಾ ನಮ್ ಜೊತೆ? ಹ್ಞೂ ಆಂಟಿ, ಚೆನ್ನಾಗಿ ಕಾಣಿಸ್ತಿದೀನಿ ಅಲ್ವಾ? ನಡೀರಿ, ನೀವು ಬೇಗ ರೆಡಿಯಾಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ. ನಾನೇ ಹೊಲ್ದಿದ್ದು ಕಣಮ್ಮ. ನಂಗೆ ಹಂಗೆ ಬ್ಲೌಸು, ಜಾಕೆಟ್ಟು, ಆಮೇಲೆ ಪಾಲ್ಸು ಎಲ್ಲ ಹೊಲಿಯಕ್ ಬರುತ್ತೆ. ನಿಂದು ಯಾವ್ದಾದ್ರು ಹೊಲಿಯೋದಿದ್ರೆ ಅಂಗಡಿಗೆ ಕೊಡ್ಬೇಡ, ಅದೇ ನಾನು ಬೂಟಿಕ್ಕು ಅಂತ ಕೊಡ್ತೀಯಾ, ಐದು ಸಾವಿರ ರೂಪಾಯಿ ಬಿಲ್ ಕೊಡ್ತಾರೆ. ಅದ್ರ ಬದಲಿಗೆ ನಂಗೆ ಕೊಡು, ಫ್ರೀಯಾಗಿ ಹೊಲ್ಕೊಡ್ತೀನಿ. ನೀವು ಹೊಲ್ದಿದ್ದ ಅತ್ತೆ, ತುಂಬಾ ಚೆನ್ನಾಗಿ ಕಾಣಿಸ್ತಿದೆ. ಇದೇ ತರ ಸೇಮ್ ಟು ಸೇಮ್ ಸಾರಿ ನನ್ನ ಹತ್ರನೂ ಇದೆ ಗೊತ್ತಾ? ಹೌದೇನಮ್ಮ, ಹಂಗಾರೆ ಅದನ್ನೇ ಉಟ್ಕಬಾ. ನಾನು ಆರೆಂಜ್ ಕಲರು, ನೀನು ಅದೇ ಬಣ್ಣದ್ದು, ಸೇಮ್ ಟು ಸೇಮ್ ಎಲ್ಲರೂ ಒಂದೇ ತರದ್ದು ಟ್ವಿನ್ನಿಂಗ್ ಟ್ವಿನ್ನಿಂಗ್ ತರ ಬಟ್ಟೆ ಹಾಕೊಂಡು ಹೋಗೋಣ ದೇವಸ್ಥಾನಕ್ಕೆ. ಸರಿ ಅತ್ತೆ, ಆಯ್ತು. ನಾನು ಅದೇ ಸೀರೆನ ಐರನ್ ಮಾಡಿ ಸೂಟ್ ಕೇಸ್ ಮೇಲೆ ಇಟ್ಟಿದ್ದೆ. ಆದ್ರೆ ಆ ಸೀರೆ ಕಾಣಿಸ್ತಾನೆ ಇಲ್ಲ ಅತ್ತೆ. ಸೇಮ್ ಟು ಸೇಮ್ ನೋಡಿ, ಚುಪ್ಪಿ ಹಾಕೊಂಡಿದ್ದಾಳಲ್ಲ ಲಂಗ ಬ್ಲೌಸ್, ಸೇಮ್ ಟು ಸೇಮ್ ಸಾರಿ ಆಯ್ತಾ, ಇದೇ ತರದ್ದು. ಅದೆಲ್ಲೂ ಕಾಣಿಸ್ತಿಲ್ಲ. ನೀವೆಲ್ಲಾದ್ರೂ ಎತ್ತಿಟ್ರಾ ಅತ್ತೆ? ಇಲ್ಲ ಕಣಮ್ಮ ಮಲ್ಲಿ, ನಾನು ಎಲ್ಲೂ ನೋಡ್ಲಿಲ್ಲಪ್ಪ. ನೀನ್ ಎಲ್ಲ ಬೇರೆ ಕಡೆ ಇಟ್ಟು ಬೇರೆ ಕಡೆ ಹುಡುಕ್ತಿದ್ಯಾ ಅನ್ಸುತ್ತೆ. ಇರು, ಎಲ್ಲ ಕಡೆ ಹುಡುಕ್ ನೋಡೋಣ. ಇದೇ ಬಣ್ಣದ್ದಾ? ಇದೇ ತರ ಇತ್ತಾ ಹೇಳು? ಅಯ್ಯೋ ಅತ್ತೆ, ಇದೇ ಬಣ್ಣದಲ್ಲ ಅತ್ತೆ, ಸೇಮ್ ಟು ಸೇಮ್ ಡಿಸೈನು, ಇದೇ ತರ ಇದೇ ಡಿಸೈನು. ನನಗಂತೂ ಕನ್ಫ್ಯೂಷನ್ ಆಗ್ತಿದೆ ನನ್ನ ಸೀರೆ ಎಲ್ಲೋಯ್ತು ಅಂತ. ಏನು, ಸೇಮ್ ಟು ಸೇಮ್ ಡಿಸೈನಾ? ಇದೇ ತರ ಇತ್ತಾ? ಹೌದು ಅತ್ತೆ. ನಾನು ಇದುವರೆಗೂ ಕಾಣಂಗೆ ಪಿಂಕಿ ಹತ್ರ ಈ ಬಣ್ಣದ ಸೀರೆನೇ ಇಲ್ಲ. ಅವಳಿಗೆ ಆರೆಂಜ್ ಕಲರ್ ಬಣ್ಣ ಅಂದ್ರೆ ಆಗ್ ಬರಲ್ಲ. ಅವಳು ಆರೆಂಜ್ ಕಲರ್ ಬಣ್ಣದ್ದು ಬಟ್ಟೆನೇ ತಗೊಳಲ್ಲ. ಅಂಥದ್ರಲ್ಲಿ ಪಿಂಕಿ ಕಬಾಡಲ್ಲಿ ಈ ಬಣ್ಣದ ಸೀರೆ ಇದೆ ಅಂತ ತಂದು ಕೊಟ್ಲಲ್ಲ ಈ ಹುಡುಗಿ. ಇದು ಯಾರ ಸೀರೆ? ಲೇ ಚುಪ್ಪಿ, ನಿನ್ನ ಬಾಯಿಗಲೆಯ ಬಾಯಿ ಬುಡೆ. ಈ ಸೀರೆ ಎಲ್ಲಿತ್ತೆ ನಿನಗೆ? ಎಲ್ ಸಿಕ್ತೆ? <laughs> ಅಜ್ಜಿ, ಈ ಸೀರೆ ಪಿಂಕಿ ಆಂಟಿ ಕಬಡಲ್ಲಿ ಸಿಕ್ಕಿದ್ದಲ್ಲ, ಮಲ್ಲಿ ಆಂಟಿ ಸೂಟ್ ಕೇಸ್ ಮೇಲಿತ್ತು. ನಾ ತಗೊಬಂದ್ ನಿನಗ್ ಕೊಟ್ಟೆ. ನೀನ್ ಚರ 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 ಅಂತ ಹರಿದು ಪರ ಪರ ಅಂತ ಹೊಲ್ದ್ಬಿಟ್ಟು ಲಂಗ ಬ್ಲೌಸ್ ಮಾಡ್ಕೊಟ್ಬಿಟ್ಟೆ. ಹೆಂಗೆ ನನ್ನ ಐಡಿಯಾ? ರೇಷ್ಮೆ ಸೀರೆ ಲಂಗ, ರೇಷ್ಮೆ ಸೀರೆ ಬ್ಲೌಸು, ಸಖತ್ತಾಗಿ ಕಾಣಿಸ್ತಿದೀನಿ ಅಲ್ವಾ? ಮಲ್ಲಿ ಆಂಟಿ ಕಾಸ್ಟ್ಲಿ ಸೀರೆಲಿ ನನಗೆ ಲಂಗ ಬ್ಲೌಸ್ ಸೂಪರ್ ಆಗಿ ಕಾಣಿಸ್ತಿದೆ. ಇವಾಗ್ಲೇ ಹೋಗಿ ಅಮ್ಮಂಗ್ ತೋರಿಸ್ಬರ್ತೀನಿ ಅಜ್ಜಿ. ಅಯ್ಯೋ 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 ಭಗವಂತ! ತರ್ಲೆ ಹುಡುಗಿ, ನಿನ್ನ ಬಾಯಿಗಲಯ್ಯ, ನಿಂತ್ಕಳೆ ಇಲ್ಲಿ. ಪಿಂಕಿ ಆಂಟಿ ರೇಷ್ಮೆ ಸೀರೆ ಅಂತ ಹೇಳ್ಬಿಟ್ಟು ನನ್ನ ಕೈ ಕೊಟ್ಬಿಟ್ಟು ಹೊರ್ಸಿ ಲಂಗ ಬ್ಲೌಸ್ ಹೊಲ್ಸ್ಕೊಬಿಟ್ಟಲೆ. ನಿನ್ನ ಬಾಯಿಗಲಯ್ಯ, ನಿನಗೇನ್ ಮದಿತೆ ಒತ್ತು? ಅಯ್ಯೋ ಅಯ್ಯೋ ದೇವ್ರೇ, ಮಲ್ಲಿ ಸೀರೆ ನನ್ನ ಕೈಯಾರೆ ಹೊರ್ದ್ಬಿಟ್ಟು ಲಂಗ ಬ್ಲೌಸ್ ಹೊಲ್ದ್ಬಿಟ್ನಲ್ಲಪ್ಪ, ಕಾಸ್ಟ್ಲಿ ರೇಷ್ಮೆ ಸೀರೆ. ಅಯ್ಯೋ ದೇವ್ರೇ, ಚುಪ್ಪಿ, ನನ್ನ ಕೈಗೆ ಸಿಗು, ನಿನ್ ನಿನ್ ಕಾಲ್ ಮುರಿತೀನಿ ಇವತ್ತು. ಅತ್ತೆ, ಏನಿದ್ ನೀವು ಮಾಡಿದ ಕೆಲಸ? ನನ್ನ ಕಾಸ್ಟ್ಲಿ ರೇಷ್ಮೆ ಸೀರೆ, ನನ್ನ ಫೇವರಿಟ್ ಬಣ್ಣದ ರೇಷ್ಮೆ ಸೀರೆ ಹರಿದ್ಬಿಟ್ಟು ಲಂಗ ಬ್ಲೌಸ್ ಹೊಲ್ದ್ಬಿಟ್ರಾ? ಅಯ್ಯೋ ದೇವ್ರೇ, ಅದು ಮಲ್ಲಿ, ನಾನ್ ಬೇಕು ಅಂತ ಹೊರಿಲಿಲ್ಲ ಕಣಮ್ಮ. ಅದು ಚುಪ್ಪಿ ನಿನ್ ಸೀರೆ ತಗೊಬಂದ್ ಕೊಟ್ಬಿಟ್ಟು ಪಿಂಕಿ ಆಂಟಿದು ಕಣಜಿ, ಪಿಂಕಿ ಆಂಟಿ ಮೇಲೆ ರಿವೆಂಜ್ ತಗೋಬೇಕು ಅಂದ್ರೆ ಸೀರೆ ಹೊರಿಬೇಕು ಹೊಲಿಬೇಕು ಅಂತ ಹೇಳ್ಬಿಟ್ಟು ನನ್ನ ಕೈಲಿ ಕೊಟ್ಟು ಹೊರ್ಸಿ ಹೊಲ್ಸ್ಕೊಂಡೇ ಬಿಟ್ಲು ಕಣಮ್ಮ. ಪಿ- ಮಲ್ಲಿ, ನನ್ ತಪ್ಪಲ್ವೇ ಅಲ್ಲ, ಬೇಜಾರ್ ಮಾಡ್ಕೋಬೇಡ ಕಣಮ್ಮ ಮಲ್ಲಿ. ಬೇರೆ ಯಾವ್ದಾರು ಸೀರೆ ಇದ್ರೆ ಉಟ್ಕೊಬಿಡು. ಹೋದ್ರು ಹೋಯ್ತು, ಇದೇ ತರದ್ದು ಇದೇ ಬಣ್ಣದ್ದು ಬೇರೆ ಎಲ್ಲಾರು ಹೋಗಿ ಹುಡಿಕೊಂಡು ತೊಂದ್ರೆ ಆಯ್ತು. ನಿಮ್ಮ ಅಪ್ಪನ ಹತ್ರ ದುಡ್ಡು ಅಕೌಂಟಿಗೆ ಹಾಕಿಸ್ಕೊಂಡು. ಬೇಜಾರ್ ಮಾಡ್ಕೋಬೇಡ ಕಣಮ್ಮ, ಬೇರೆ ಯಾವ್ದಾರು ಬಟ್ಟೆ ಹಾಕೊಂಡು ರೆಡಿಯಾಗಿ ಹೋಗು. ನನ್ನ ಫೇವರೇಟ್ ಸೀರೆನೇ ಹೋಯ್ತು. ಇವಾಗ ಯಾವ ಸೀರೆ ಹಾಕೊಂಡು ರೆಡಿ ಆಗ್ಲಪ್ಪ? ತರಲೆ ಹುಡುಗಿಯಿಂದ ನನ್ನ ಒಳ್ಳೆ ಸೀರೆನೇ ಹಾಳಾಗೋಯ್ತು.
ಅಯ್ಯೋ ದೇವ್ರೇ ಭಗವಂತ, ಆ, ರಾಮ ಕೃಷ್ಣ. ನೋಡಿದ್ರಲ್ಲ ಫ್ರೆಂಡ್ಸ್, ಎಂತ ಕೆಲಸ ಮಾಡಿದ್ಲು ನಮ್ಮ ಚುಪ್ಪಿ. ಒಳ್ಳೆ ಸೀರೆ ನನ್ನ ಕೈಯಾರೆ ಹೊರಿಸಿ ಲಂಗ ಬ್ಲೌಸ್ ಹೊಲ್ಸಿಸ್ಕೊಬಿಟ್ಲು. ಏನು ಮಾಡಂಗಿಲ್ಲ ಪಿಂಕಿದು ಅಂತ ಹೇಳ್ಬಿಟ್ಟು ನನ್ನನ್ನು ಯಾಮಾರ್ಸ್ಬಿಟ್ಲಲ್ಲ ಮರ್ರೆ. ನೋಡಿದ್ರಲ್ಲ ಅವಳ ಕತೆ ಹೆಂಗಾಯ್ತು ಅಂತ. ಪಾಪ ಮಲ್ಲಿ ಬೇಜಾರು ಮಾಡ್ಕೊಂಡ್ಲು. ಹೋಗ್ಲಿ ಬಿಡಿ ಅತ್ಲಗಿ. ವಿಡಿಯೋ ಇಷ್ಟ ಆಯ್ತು ತಾನೇ ನಿಮಗೆ? ಇಷ್ಟ ಆಗಿದ್ರೆ ಬೇಗ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಆಯ್ತಾ? ನೆಕ್ಸ್ಟ್ ವಿಡಿಯೋಗೋಸ್ಕರ ವೆಯ್ಟ್ ಮಾಡ್ತಾ ಇರಿ. Thank you.